ನಾನ್ ಕೇಳ್ತಾ ಇರೋದು 2018ರಲ್ಲಿ 430 ಕೋಟಿ ರೂಪಾಯಿ ಬಜೆಟ್ ಅಲ್ಲಿ ಇಟ್ಟಿದ್ರ ಇಟ್ಟಿಲ್ವಾ? ನಾವು ಉತ್ತರ ಕೊಡಿ. ಈ KRDCL road ಮಾಡೋದಕ್ಕೆ 430 ಕೋಟಿ ಬಜೆಟ್ ಅಲ್ಲಿ ಇಟ್ಟಿದ್ರ ಇಟ್ಟಿಲ್ವಾ?
430ಅಲ್ಲ, ಟೆಂಡರ್ ಆಗಿರೋದು 137 ಕೋಟಿ.
ಎಷ್ಟಿತ್ತು? 137 ಕೋಟಿ ರೋಡ್ ಮಾತ್ರ ಟೆಂಡರ್ ಆಗಿರೋದು, ರೈತರಿಗಾಗಿರೋದು ಸರ್ಕಾರ ಕೊಡಬೇಕು. ನಾವು ಕೇಳ್ತಾ ಇರೋದು ದೇವನಹಳ್ಳಿಗೆ ನೀವು ಬರೋಕ್ ಮುಂಚೆ, ನಾನು ಹುಟ್ಟಕ್ ಮುಂಚೆ ಬೂದ್ಗೆರೆಯಿಂದ ದೇವನಹಳ್ಳಿಗೆ ರೋಡ್ ಇತ್ತು. ನಾವು ಕೇಳ್ತಾ ಇರೋದು ನಮ್ಗೆ ರೋಡ್ ಕೊಡಿ ಅಂತ ಕೇಳ್ತಾ ಇರೋದು. ನೀವು ರೈತರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪೇಮೆಂಟ್ ತಗೊಂಡಿದ್ದೀರಾ, ನಾವು ಅದನ್ನ ಕೇಳ್ತಾ ಇಲ್ಲ. ನಾವು ಏರ್ಪೋರ್ಟ್ ಮಾಡಿದ್ದೀರಾ ಅಂತ ರೋಡ್ ಅಗಲ ಮಾಡ್ಕೊಂಡಿದ್ದೀರಾ. ಇವತ್ತು ರೋಡ್ ಮಾಡ್ತೀರಾ, ನಾಳೆ ಟೋಲ್ ಫಿಕ್ಸ್ ಮಾಡ್ತೀರಾ KRDCL ಅವರು. ನಿಮ್ಗೆ ದುಡ್ಡು ಬೇಕು. ನಾವು ಜನ ಏನ್ ಮಾಡಿದೀವಿ? ಸಾಯ್ತಾರ ಜನಕ್ಕೆ ಉತ್ತರ ಕೊಡೋರು ಯಾರು? ಈ ಜನಕ್ಕೆ ಉತ್ತರ ಕೊಡೋರು ಯಾರು? ನೀವು ಇಬ್ರು ಬಂದಿದ್ದೀರಾ, 3 ದಿನದಿಂದ KRDCL ಇಲ್ಲೇ ಇದ್ದೀರಾ. KRDCL ಅವರು ವರ್ಕ್ ಕಂಪ್ಲೀಟ್ ಆದ್ಮೇಲೆ PWD hand over ಮಾಡ್ಬೇಕು. ನಾನು ಒಂದು ಕಾಂಟ್ರಾಕ್ಟರ್ ಮಾತಾಡ್ತಾ ಇದ್ದೀನಿ. KRDCL ಮುಗಿದ ಮೇಲೆ ಹ್ಯಾಂಡ್ ಓವರ್ ಮಾಡ್ಬೇಕು. ನೀವು ಈಗಾಗಲೇ PWD hand over ಮಾಡಿದ್ದೀರಾ, ಅವ್ರು ಬಂದು ಮುಳುಗಿಸ್ತಾವ್ರೆ. ಇದು ಬೆಡ್ಡಿಂಗ್, ನೀವು ಕೇಳಿಸ್ಕೊಳ್ಳಿ ಸರ್, ಬೆಡ್ಡಿಂಗ್ ಹಾಕಿ ಮಾಡುವಂತ ರಸ್ತೆ 1 ಕಿಲೋಮೀಟರ್ಗೆ ಸುಮಾರು 5 ಕೋಟಿ ಚಿಲ್ಲರೆ ದುಡ್ಡು ಕೊಡ್ತಾ ಇದ್ದೀರಾ ಸರ್ಕಾರ ದುಡ್ಡು. 5 ಕೋಟಿ ದುಡ್ಡು ಕೊಡೋ ಜಾಗದಲ್ಲಿ ಮಣ್ಕಂತು ತುಂಬಿಟ್ಟು ಹೋಗ್ಬಿಟ್ಟು ನೀವು ಕಣ್ಣು ನಾಟಕ ಬೇಡ. ನೀವು MD ಅವ್ರು ಬರ್ಬೇಕು, ಆಮೇಲೆ KRDC MD, KRDC ಅಧ್ಯಕ್ಷರು ಬರ್ಬೇಕು, PWD minister ಬರ್ಬೇಕು. ಇದರಲ್ಲಿ ನಮ್ಮ ರೈತರು ತಪ್ಪಿದ್ಯಾ, ಇಲ್ಲ ನಮ್ ಜನರು ತಪ್ಪಿದ್ಯಾ, ಇಲ್ಲ ಓಡಾಡೋದು ನಮ್ ತಪ್ಪಿದ್ಯಾ ಅಂತ ನೀವ್ ಹೇಳ್ಬೇಕು. ದಯವಿಟ್ಟು ಸರ್, ನೀವು ಬಂದಿದ್ದೀರಾ, ಗೌರವವಾಗಿ ನಿಮ್ಗೆ ಗೌರವ ಕೊಡೋರು ಕೊಟ್ಟಿದ್ದೀವಿ. ದಯವಿಟ್ಟು ನೀವು ಹೋಗಿ ಆರಕ್ಷಕ ಸಿಬ್ಬಂದಿಯವ್ರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಇವತ್ತು ಈ ರೋಡ್ನ ತಪ್ಪಿಸ್ಬಿಟ್ಟು ಬೇರೆ ಕಡೆಯಿಂದ ಮಾಡ್ತಾ ಡೈವರ್ಷನ್ ಮಾಡ್ತಾ ಇದ್ದೀರಾ. ಮುಂದೆ ನಮ್ಮ ಹೋರಾಟ, ನೀವೆಲ್ಲೇ ಡೈವರ್ಷನ್ ಮಾಡಿದ್ದೀರಾ ಅದೆಲ್ಲ ನಮ್ಮ ಹೋರಾಟ ಇರ್ತದೆ. 25-30 ಹಳ್ಳಿ ಅವರಿದ್ದಾರೆ, ಅವರೆಲ್ಲ ಬರ್ತಾರೆ. ನೀವು ನಮ್ಗೆ ಕಣ್ಣೊರ್ಸೋದ್ ಮಾಡಬೇಡಿ, ಸರ್ಕಾರದ ಪರವಾಗಿ ನಿಲ್ಬೇಡಿ. ಬೆಳಗ್ಗೆ ಎದ್ರೆ ಆಕ್ಸಿಡೆಂಟ್ ನಿಮ್ ಕಣ್ಮುಂದೆ ನೋಡ್ತಾ ಇದ್ದೀರಾ. ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಮನೆಯವ್ರು ಯಾರಾದ್ರೂ ಆದ್ರೆ ಏನ್ ಮಾಡ್ತೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೊಂದು ಸಭೆಯಲ್ಲಿ ಬಗೆಹರಿದು ಬಿಡ್ಲಿ. ಇದು ಬರ್ಲಿ, MD ಬರ್ಲಿ, ಅಧ್ಯಕ್ಷರು ಬರ್ಲಿ, PWD minister ಬರ್ಲಿ. ಈಗ ಸರ್ಕಾರದಲ್ಲಿ ದುಡ್ಡಿಲ್ವಾ? ನಾವು ಚಂದ ಎತ್ತೀವಿ, ಪ್ರತಿಯೊಬ್ರು ಮನೆ ಮನೆ ಬಂದು ಚಂದ ಎತ್ತಿ ರೋಡ್ ಮಾಡ್ತೀವಿ, ಚಂದ ಎತ್ತಿ ರೋಡ್ ಮಾಡೋಣ, ಎಲ್ಲಾರು ಬಂದ್ ಮಾಡೋಣ. ಎಲ್ಲ ಪ್ರತಿಯೊಬ್ರು ಮನೆಯಿಂದ ಚಂದ ಎತ್ತಿ ರೋಡ್ ಮಾಡೋ ಆಗಲ್ಲ ಅಂತ ಹೇಳಿ ಸರ್. ನಮ್ ಕೈಲಿ ದುಡ್ಡು ರೋಡ್ ಮಾಡಕ್ ಆಗಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಸರ್, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿ ನಾವೆಲ್ಲ ಹಾಕ್ತೀವಿ. ನಾವ್ ಹಾಕ್ಬಿಟ್ಟು ಮಾಡ್ತೀವಿ. ಯಾಕ ಒಂದ್ ನಿಮಿಷ ಇರೋ, ಇರೋ ನಿಮಿಷ ಮಾತಾಡ್ಲಿ ಅವರು, ನಾವು ಕೇಳಿಸ್ಕೊಳ್ಳಿ, ಅವರು ಕೇಳಿಸ್ಕೊಳ್ಳಿ ಇರೋ ನಿಮಿಷ. ನೀವು ಒಂದು ಉತ್ತರ ಕೊಡ್ಬೇಕು. ರೈತರು ಜನಸಾಮಾನ್ಯರು ನೀವೆಲ್ಲ ದುಡ್ಡು ಹಾಕಿ ರೋಡ್ ಮಾಡಿ ಅಂತ ಹೇಳಿ ಭಿಕ್ಷೆ ಎತ್ತಿ ರೋಡ್ ಮಾಡ್ತೀವಿ. ನೀವು ಬಂದು ಒಪ್ಕೊಳ್ಳೋರ್ಗು ನಾವು ಬಿಡಲ್ಲ, ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ.
ಅವ್ರು ಮಾತಾಡ್ಲಿ.